ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಮ್ಮ Mahiti Kendra YouTube ಚಾನೆಲ್ ಅನ್ನ. ಸ್ನೇಹಿತರೆ, ಇದೀಗ ರೈತರಿಗೆ ಶಾಕಿಂಗ್ ಸುದ್ದಿಯೊಂದು ಇದೆ. ಇನ್ಮುಂದೆ ಭೂ ಮಾರಾಟ ಮಾಡುವ ರೈತರು ಈ ನಿಯಮವನ್ನ ಕಟ್ಟುನಿಟ್ಟಾಗಿ ಪಾಲಿಸಲೇಬೇಕು. ಸರ್ಕಾರ ಇದೀಗ ಈ ಆದೇಶವನ್ನ ನೀಡಿದೆ. ಹಾಗಾದ್ರೆ ಏನು ಅಂತ ತಿಳಿಯಲು ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ರೈತರ ಭೂಮಿಯನ್ನ ಶಾಶ್ವತ ವಿಶೇಷ ಕೃಷಿ ವಲಯ ಅಂತ ಹೇಳಿ ಇದೀಗ ಸರ್ಕಾರ ಘೋಷಣೆ ಮಾಡಿದ್ದು ಇದೀಗ ವಿವಾದಕ್ಕೆ ಕಾರಣವಾಗಿದೆ. ಕೆಲವು ಪ್ರದೇಶಗಳಲ್ಲಿ ಭೂಸ್ವಾಧೀನ ಪ್ರಕ್ರಿಯೆಯನ್ನ ಕೈಬಿಡುವ ಬದಲು ಈ ಹೊಸ ಷರತ್ತನ್ನ ಸರ್ಕಾರ ವಿಧಿಸಲು ಮುಂದಾಗಿದೆ. ಹಾಗಿದ್ರೆ ರೈತರಿಗೆ ಇದರಿಂದ ಆಗುವ ಸಮಸ್ಯೆ ಏನು? ಸೊ ಈ ವಲಯ ಘೋಷಣೆಯಾದ್ರೆ ರೈತರ ಭೂಮಿ ಮೇಲೆ ಇದೀಗ ಈ ನಿರ್ಬಂಧಗಳು ಬರ್ಬೋದು. ಅಂದ್ರೆ ಯಾರಿಗೂ ಕೂಡ ಮಾರಾಟ ಮಾಡುವಂತಿಲ್ಲ. ರೈತರು ತಮ್ಮ ಜಮೀನನ್ನ ಕೃಷಿ ಉದ್ದೇಶಗಳಲ್ಲದೆ ಬೇರೆ ಯಾವುದೇ ಉದ್ದೇಶಕ್ಕಾಗಿ, ಅಂದ್ರೆ ಕೈಗಾರಿಕೆ, ವಾಣಿಜ್ಯ ಅಥವಾ ವಸತಿ ಈ ಉದ್ದೇಶಕ್ಕೋಸ್ಕರ ಬಳಸಿಕೊಂಡ್ರೆ ಸರ್ಕಾರ ಹೊರತುಪಡಿಸಿ ಬೇರೆ ಯಾರಿಗೂ ಕೂಡ ಇದನ್ನ ಮಾರುವಂತಿಲ್ಲ ಅಂತ ಹೇಳಿ ಹೇಳಿದೆ. ಸೊ ಅದೇ ರೀತಿ ಖಾಸಗಿ ಖರೀದಿದಾರರಿಗೆ ಮಾರಾಟ ಮಾಡುವ ಹಕ್ಕು ಕಳೆದುಕೊಂಡ್ರೆ ಆ ಭೂಮಿಯ ಮಾರುಕಟ್ಟೆ ಬೆಲೆ ತೀವ್ರವಾಗಿ ಕಡಿಮೆಯಾಗುತ್ತೆ. ಇನ್ನು ಈ ನಿರ್ಬಂಧದಿಂದಾಗಿ ರೈತರು ಕೇವಲ ಭೂಮಿಯ ಮಾಲೀಕರಾಗಿ ಉಳಿದು ಅದನ್ನ ಆರ್ಥಿಕವಾಗಿ ಬಳಸಿಕೊಳ್ಳುವ ಸ್ವಾತಂತ್ರ್ಯವನ್ನ ಕಳೆದುಕೊಳ್ತಾರೆ. ಹಾಗಾಗಿ ಸರ್ಕಾರವು ಯಾವುದೇ ಷರತ್ತುಗಳನ್ನು ಹಾಕದೆ ನೇರವಾಗಿ ಭೂಸ್ವಾಧೀನ ಪ್ರಕ್ರಿಯೆಯನ್ನ ಸಂಪೂರ್ಣವಾಗಿ ಕೈಬಿಡಬೇಕು ಅಂತ ಹೇಳಿ ರೈತರು ಮತ್ತೆ ಕೃಷಿ ಸಂಘಟನೆಗಳು ಒತ್ತಾಯಿಸ್ತಾ ಇವೆ. ಸ್ನೇಹಿತರೆ, ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.